ಹೋಗಿ ಅವ್ರಿಗೆ ಮನವಿ ಸಲ್ಲಿಸ್ಲಿ ಅನ್ನೋ ಒಂದೇ ಒಂದು ಕಾರಣ, ನಮ್ಮ ಸಮಸ್ಯೆಗಳನ್ನ ರಾಜಕಾರಣಿಗಳ ಹತ್ರ ಹೇಳ್ಕೊಳ್ಳಿ ಅನ್ನೋ ಒಂದೇ ಕಾರಣಕ್ಕೆ ನಾವು ನಮ್ಮ ಇವತ್ತು ಮೈಸೂರಿನಲ್ಲಿ ಸಭೆನ ಮಾಡಿದ್ದೇವೆ. ಸಭೆ ಮಾಡೋ ಉದ್ದೇಶ ಏನಿದೆ ಅಂದ್ರೆ, ಇವತ್ತು ನಮ್ಮ ಶಕ್ತಿನ ನಾವೇ ಬೆಳೆಸ್ಕೋಬೇಕಷ್ಟೇ. ಇವತ್ತು ಯಾರೇ ಒಬ್ಬ ರಾಜಕಾರಣಿ ಆಗಿರ್ಬೋದು, ಒಬ್ಬ ಅಧಿಕಾರಿ ಆಗಿರ್ಬೋದು, ನಮ್ಗೆ ಯಾವುದೇ ಒಂದು ಕೆಲಸ ಮಾಡ್ಕೊಡಲ್ಲ ಅನ್ನೋ ಒಂದೇ ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಸಂಘಟನೆ, ಸಂಘ ಬೇಕು ಅಂತ ನಾವು ಇವತ್ತು ಕಟ್ಕೊಂಡಿದ್ದೀವಿ. ಇದನ್ನ ನಾವೇ ಕಟ್ಕೊಂಡಿರೋದು ರೈತರು. ಯಾಕೆಂದ್ರೆ ನಮ್ ಕೆಲಸ ಆಗಲ್ಲ, ಯಾವುದೇ ಅಧಿಕಾರಿಗಳ ಹತ್ರ ಆಗಲ್ಲ, ಯಾವುದೇ ರಾಜಕಾರಣಿಗಳ ಹತ್ರ ಆಗಲ್ಲ. ನಾನು ಮುಂಚೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷನಾಗಿದ್ದೆ. ಐದು ವರ್ಷ ನನ್ನ ಕೆಲಸ ಮಾಡ್ಕೊಳ್ಳೋಕೆ ನಾನು ಇನ್ನೊಬ್ಬರನ್ನ ಕರ್ಕೊಂಡು ಹೋಗ್ತಿದ್ದೆ. ಹಿರಿಯವ್ರನ್ನ ನಾನು ಅವ್ರನ್ನ ಕರ್ಕೊಂಡೋಗಿ ನನ್ನ ಕೆಲಸ ಮಾಡ್ಕೊ ಬರ್ತಿದ್ದೆ. ಇವತ್ತು ನಾನು ಇವತ್ತು ರೈತ ಸಂಘಟನೆಗೆ ಬಂದ್ಮೇಲೆ ಬೇರೆಯವ್ರ ಕೆಲಸನ ನಾನ್ ಮಾಡಿಸ್ಕೊಡ್ತಿದ್ದೀನಿ. ಹಾಗಾಗಿ ನಾವು ಇವತ್ತು ಸಂಘಟನೆನ ಇವತ್ತು ಹೆಚ್ಚು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಕೊಡ್ತಾನೆ ತಡ್ರಿ, ಆಮೇಲೆ ಕೊಡ್ತಾನೆ ಅವ್ರ ಕೈಲಿ.
ಇವತ್ತು ಸಂಘಟನೆಯಲ್ಲಿ ಇದ್ರೆ ಪ್ರತಿಯೊಬ್ಬರಿಗೂ ಒಂದು ಜ್ಞಾನ ಬೆಳೆಯುತ್ತೆ, ಒಂದು ಮೂಢತ್ವ ಹೋಗುತ್ತೆ.
ಶ್ರೇಯಸ್ಸು ಶ್ರೇಯಸ್ಸು
ಇವತ್ತು ಪ್ರತಿಯೊಂದು ಸಂಘಟನೆಗೆ ಒಬ್ಬ ವ್ಯಕ್ತಿ ಬರ್ತಾನೆ ಅಂದ್ರೆ ಆ ವ್ಯಕ್ತಿ ಏನಾದ್ರೂ ಒಂದು ನಾಲ್ಕು ಇದನ್ನ ತಿಳ್ಕೊಂಡು ಹೋಗೇ ಹೋಗ್ತಾನೆ ಅವನು.
ಅವ್ರ ಕೈಲಿ ಕೊಡ್ತೀನಿ ತಡ್ರಿ, ಅವ್ರ ಕೈಲಿ ಕೊಡ್ತೀನಿ ತಡ್ರಿ ಅಣ್ಣ, ಅಧ್ಯಕ್ಷರ ಕೈಲಿ ಕೊಡ್ತಾನೆ ಅಲ್ಲಿ.
ಆ ಒಂದು ರೀತಿಯಲ್ಲಿ ನೀವು ಒಂದು ಯಾವುದೇ ಸಭೆ ಇರ್ಬೋದು, ಸಮಾರಂಭ ಇರ್ಬೋದು, ಒಂದು ಭಾಗವಹಿಸಿ ಕೂತಿ ಕೇಳೋಷ್ಟು ನಮ್ಗೆ ತಾಳ್ಮೆ ಇರಬೇಕು.
ಶ್ರೇಯಸ್ಸು ಶ್ರೇಯಸ್ಸು ಇದೇ ಶ್ರೇಯಸ್ಸು.
ಆ ಒಂದು ಈ ಒಂದು ನಮ್ಮ ಮೈಸೂರು ಒಂದು ಭಾಗದಲ್ಲಿ ನಾವು ಸಂಘಟನೆಯನ್ನ ಮಾಡ್ತಿದೀವಿ. ಯಾಕೆಂದ್ರೆ ನಮ್ಮಲ್ಲಿ ರಾಜಕಾರಣಿಗಳು ಜಾಸ್ತಿ, ದಬ್ಬಾಳಿಕೆ ಜಾಸ್ತಿ, ಹಾಗೇನೆ ನಮ್ಮ ರೈತ ಸಂಘಟನೆಗಳು ಕೆಲವೊಂದು ಹುಟ್ಕೊಂಡಿದೆ, ಅವ್ರ ದಬ್ಬಾಳಿಕೆಗಳು ಜಾಸ್ತಿ ಆಗಿದೆ. ಹಾಗಾಗಿ ನಮ್ಮ ಮೈಸೂರು ಭಾಗದಲ್ಲಿ ನಾವು ಬೆಳೆಯಕ್ಕೆ ಅವಕಾಶ ಆಗ್ತಿಲ್ಲ ನಮ್ಮ ಸಂಘಟನೆಯವರು. ಹಾಗಾಗಿದೆ. ಹಾಗಾಗಿ ನಾವು ಇವತ್ತು ಸಂಘಟನೆ ಬೆಳೆಸ್ಬೇಕು ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಇವಾಗ ಎರಡು ತಿಂಗಳು ಮೂರು ತಿಂಗಳಿಗೆ ನಮ್ಮ ಮೈಸೂರು ಜಿಲ್ಲೆಗೆ ಅವರು ಭೇಟಿ ಕೊಟ್ಟಾಗ ನಮ್ಮ ಸಂಘಟನೆಯನ್ನು ಬೆಳೀತೀವಿ. ಇವತ್ತು ಏನಾಗಿದೆ ಅಂದ್ರೆ ಒಬ್ಬ ಅಧಿಕಾರಿ ನಮ್ಮ
ಬೆಂಗಳೂರಿಂದ ಪೆರಿಫೆರಲ್ ರಸ್ತೆ ಸಾವಿರ ರೂಪಾಯಿ ವಸೂಲು ಮಾಡ್ತಾರೆ. ಏನ್ ಮಾಡಿದಂಗಾಯ್ತು ನೀವು? ಇನ್ನು ಆರೋಗ್ಯ, ಏ ನಾನು ನೂರು ಹಾಸ್ಪಿಟ್ಲು ಸಾವಿರ ಮಂದಿನ ಒಂದೇ ಸಲ ರೋಗಿಗಳನ್ನ ಹಾಕ್ತೀನಿ, ಮತ್ತೆ ಒಂದ್ ಸಾವಿರದ ಎಂಟುನೂರು ರೂಪಾಯಿ ಈಗ ಸ್ಕ್ಯಾನಿಂಗ್ ಈಗ ಮಾಡ್ಯಾರ ಸರ್ಕಾರ. ಆ ಅದು ಏನು ಪೂರ ಬಾಡಿನ ಪೂರ ಬಾಡಿನ ಒಳಗಾಕಿ ಸ್ಕ್ಯಾನ್ ಮಾಡಿ ಹೊರಗ್ತಾ ಇದ್ರು ಐದ್ ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ರಿ. ಅದು ದಂಧೆ ಮಾಡಕತ್ತಿದ್ರಿ. ಕುಡಿಯೋ ನೀರು ಕೊಡ್ತೀವಂತ ಅಂದ್ರಿ. ಕುಡಿಯೋ ನೀರಿಗೆ ನಲ್ಲಿಗಳು ಎಲ್ಲಿಂದನೋ ನದಿಲಿಂದ ತಗೊಂಬಂದ್ರಿ. ತಗೊಂಡ್ ಬಂದ್ ಅದಕ್ಕೆ ಏನಂದ್ರ ಮೀಟರ್ ಕುಂದ್ರಿಸಿ ಮತ್ತೆ ಅದಕ್ಕೆ ಏನಂತಂದ್ರ ದುಡ್ಡು ವಸೂಲು ಮಾಡಕತ್ತಿದ್ರಿ. ಆ ಫಿಲ್ಟರ್ ಮಾಡ್ತೀವಂತ ಹೊಸ ಅದು ಯೋಜನೆ ಒಂದು ಹೊಸ ಹೆಸರು ಇಟ್ಬಿಡೋದು. ಕುಡಿಯೋ ನೀರಿಗೆ ಒಂದೊಂದು ಹೊಸ ಹೊಸ ಹೆಸರುಗಳನ್ನಿಟ್ಟು ಅದಕ್ಕೆ ದುಡ್ಡು ವಸೂಲು ಮಾಡಕತ್ತಿದ್ರಿ. ಮತ್ ನೀವೇನು ಸರ್ಕಾರದವ್ರು ಏನ್ ಕೆಲಸ ಮಾಡಿದಂಗಾಯ್ತು? ನಿಮ್ಮನ್ನ ಯಾಕೆ ನಾವು ಓಟ್ ಹಾಕ್ಬೇಕು? ನಿಮ್ಮನ್ನ ಯಾಕೆ ನಾವು ವಿಧಾನಸೌಧಕ್ಕೆ ಹೋಗಿ ಆ ಕುಂದಿರಿಸಿ ನಮಗೇನೋ ಮಾಡ್ತಾರ ಏನೋ ಮಾಡ್ತಾರ ಅಂತಂದು ನಾವು ಮುಖ ಎತ್ಕೊಂಡು ಬಂದಂಗೆಲ್ಲ ಅಣ್ಣ ಮನವಿ ಪತ್ರ ತಗ, ಅಪ್ಪ ಮನವಿ ಪತ್ರ ತಗ, ನಮ್ಮನ್ನೇನಂತಂದ್ರ ಒಂಥರ ಕೀಳು ದೃಷ್ಟಿಲಿಂದ ನೋಡಿ, ಏಯ್ ಯಾವನಲ್ಲಿ ಪೊಲೀಸ್ ಅಧಿಕಾರಿ ಅವ್ರನ್ನ ಯಾಕೆ ಬಿಟ್ರಿ, ಏನ್ ನಿಮ್ಮ ಅಪ್ಪನ ಮನೆಗೆ ಬಿದ್ದೀವಿ, ಅವ್ರನ್ನ ಯಾಕೆ ಬಿಟ್ರಿ ಪೊಲೀಸರನ್ನ ಅಂತಂದ್ರ ಏನ್ ಅರ್ಥ? ನಿಮ್ಮನ್ನ ಎದಕ್ಕೆ ಆರಿಸಿ ಕಳಿಸಿವಿ? ಮತ್ತೆ ನಾವು ಆರಿಸಿ ಕಳಿಸಿದಂತ ಉದ್ದೇಶ ಏನು? ಏನೋ ಅಪ್ಪ ಹೋಗ್ತಾನ, ದೊಡ್ಡ ಮನುಷ್ಯ, ಎಲ್ಲರಿಗೆ ಸಮಾಜ ಸೇವೆ ಮಾಡ್ತಾನ, ಈತನ ಶಾಸಕನ ಮಾಡಿದ್ರೆ ಈತ ಹೋಗಿ ವಿಧಾನಸೌಧದೊಳಗ ಕುಂತು ಚರ್ಚೆ ಮಾಡ್ತಾನ, ಈ ನಾಡಿಗೆ ಒಳ್ಳೇದ್ ಮಾಡ್ತಾನ, ಈ ಜಿಲ್ಲೆಗೆ ಒಳ್ಳೇದ್ ಮಾಡ್ತಾನ, ಈ ತಾಲೂಕಿಗೆ ಒಳ್ಳೇದ್ ಮಾಡ್ತಾನ, ನಮಗೂ ಒಂಚೂರು ಏನನ ಒಳ್ಳೇದ್ ಮಾಡ್ಯಾನ ಅಂತಕ್ಕನ ಆಸೆಗೆ ಇವ್ರಿಗೆ ಓಟ್ ಹಾಕಿ ಕಳಿಸಿವಿ. ಮತ್ ನೀವೇನ್ ಮಾಡಕತ್ತೀರಿ ಅಲ್ಲಿ ಹೋಗಿ? ನಿನ್ನ ಹೆಂಡತಿಗೆ ಎರಡ್ ನೂರ್ ಎಕರೆ ಜಮೀನ್, ನಿನ್ನ ಎಳೆಗ ಐದು ಕಾರ್, ನಿನ್ನ ಹೆಂಡತಿ ತಮ್ಮಗ ಒಂದು ಮುನ್ನೂರ್ ಎಕರೆ ಜಮೀನ್, ಆ ನಿನ್ನ ಮಗನ ಹೆಸರಲ್ಲಿ ಹದಿನೈದು ಬ್ರಾಂಡಿ ಶಾಪ್, ಆ ಒಂದ್ ಹತ್ತು ಪೆಟ್ರೋಲ್ ಬಂಕ್, ಒಂದು ಹತ್ತು ಹದಿನೈದು ಬ್ರಾಂಡಿ ಶಾಪ್ಗಳು, ಮೆಡಿಕಲ್ ಸ್ಟೋರ್, ಆ ಹೆಂಡತಿ ಹೆಸರಲ್ಲೇ ಒಂದು ಇನ್ನೂರ ಐವತ್ತು ಮುನ್ನೂರು ಗ್ರಾಮ್ ಅಂತ್ರಿ ನೀವು. ನಿಮ್ ಕಡೆಗೆ ನಮ್ ಕಡೆಗೆ ಬಂಗಾರ ತೊಲಿ ಅಂತೀವಿ ನಾವು, ಈ ಕಡೆಗೆ ಚಿನ್ನ ಅಂತಂದು ಗ್ರಾಮ್ ಲೆಕ್ಕ ಹೇಳ್ತೀವಿ. ಆ ನನ್ನ ಹೆಂಡತಿ ಹೆಸರಲ್ಲೇ ಎರಡ್ ಸಾವಿರ ಗ್ರಾಮ್ ಚಿನ್ನ, ಹ್ಮ್ ನನ್ನ ಹೆಂಡತಿ ತಮ್ಮಗ ಫೆರಾರಿ ಕಾರ್, ಒಳ್ಳೆ ಬಿ ಎಂ ಡಬ್ಲ್ಯೂ ಕಾರ್ನಲ್ಲೇ ಬರ್ಬೇಕು ಅವ್ನ ಆಚೆ ಬಂದ್ರ. ಮತ್ ಇಷ್ಟೆಲ್ಲ ನೀವು ನಮ್ ತೆಲಿ ಬೋಳ್ಸಕ್ ಕಳಿಸಿವಂತಿ ಕಣ್ರಿ ಅಲ್ಲಿಗೆ. ಈ ಈ ರಾಜ್ಯಕ್ಕ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐದುನೂರು ಕೋಟಿ ರೂಪಾಯಿ ಇದೇ ಮುಖ್ಯಮಂತ್ರಿ, ಇದೇ ಮುಖ್ಯಮಂತ್ರಿ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್ ಅಧಿವೇಶನ ಮಾಡಿ ನಾನು ಬಜೆಟ್ ಮಂಡನೆ ಮಾಡಿ ಅಂತೇಳಿ ಬೆನ್ನು ತಟ್ಕೊಂಡು ಹೇಳ್ತಿದ್ವಿ ಮುಖ್ಯಮಂತ್ರಿ. ಮತ್ತೆ ಇದು ತಲೆ ಬೋಳ್ಸೋ ಉದ್ಯೋಗ ಯಾಕ? ರೈತರಿಗೆ ಏನ್ ಕೊಡಕತ್ತೀರಿ ನೀವು? ರೈತರ ಮಕ್ಕಳಿಗೆ ಏನಾಗ ಕೊಡಕತ್ತೀರಿ? ಶಿಕ್ಷಣ ಅಂತೀರಿ, ಎಲ್ಲಿ ಒಂದು ಚಲೋ ಶಾಲೆ ಅವ? ಹ್ಮ್
ಎಲ್ಲ ಡೊನೇಷನ್, ಎಲ್ಲ ಡೊನೇಷನ್.
ಆ ಎಲ್ಲ ಪ್ರೈವೇಟಿಗೆ ಮಾರ್ಕೊಂತಿಂದಿ.
ಒಂದ್ ಲಕ್ಷ ಎರಡ್ ಲಕ್ಷ ಡೊನೇಷನ್.
ಒಂದು ಲಕ್ಷ ಎರಡ್ ಲಕ್ಷ ಅಲ್ಲ ತಾಯಿ, ಐವತ್ತು ಲಕ್ಷ ಕೋಟಿ. Siddhartha Medical College of Institute Tumakuru, ಮಾನ್ಯ ಗೃಹ ಮಂತ್ರಿಗಳದು ಕೊಡು, ಎರಡು ಕೋಟಿ ಕೊಡು ಒಂದು ಸೀಟಿಗೆ ಮಾರ್ಕೊಂತೀನಿ.
ಬರೀ L K G U K G ಇರುತ್ತಲ್ಲ.
L K G U K G ಅಡದ ಕೂಸಿನ ಹೆಸರಲ್ಲೇ ನಾವು ದುಡ್ದು ದುಡ್ದು ರೊಕ್ಕ ಇಡ್ಬೇಕ. ಇವತ್ತು ಗಣಮಗ ಅಂತಂದು ಏನಾನ ಸ್ಕ್ಯಾನ್ಯಾಗ ಹೇಳ್ಬಿಡ್ತಿ ಅಂದ್ರ ಅದಕ್ ಮತ್ತೆ ಬ್ಯಾರೆ ಲೆಕ್ಕ ಹಾಕಿ ಕರ್ಕೊಂಡು ನಾವು. ಈ ಸಾಲಿಗೆ ಹಚ್ಚಲೆ ನಾ ಸಾಲಿಗೆ ಹಚ್ಚಲೆ ಅಡ್ಮಿಷನ್ ಯಾರ ಕೈಕಾಲು ಬೀಳ್ಲಿ? ಗಣಮಗ ಊಟಕ್ಕತ್ತದ, ಹೆಣ್ಣು ಹುಟ್ಟಿದ್ರೆ ಹೆಂಗನ ಆದಿತ್ತು. ಒಳ್ಳೆ ಸ್ಕೂಲ್ ಹುಡುಕಾಕ್ ಶುರು ಮಾಡಿಬಿಡ್ತೀವಿ, ಇನ್ನ ಅದು ಹೊಟ್ಟೆಗೆ ಇರ್ತದ. ಆ ಇಂಥ ಪರಿಸ್ಥಿತಿಗೆ ನೀವೆಲ್ಲ ತಗೊಂಬರಕತ್ತೀರಿ ರೈತರನ್ನ ಅಂತಂದ್ರ, ಮತ್ತೆ ನಾನು ರೈತ ನಾಯಕ, ರೈತ ನಾಯಕ ಅಂದ್ರ ಅರ್ಥ ಏನು? ರೈತರನ್ನೆಲ್ಲ ಮಾರ್ಕೊಂಡ್ ತಿನ್ನಕತ್ತೀರಿ, ರೈತರಿಗೆ ಕೊಡಬಾರ್ದು ಕಷ್ಟ ಕೊಡಕತ್ತೀರಿ. ಇವತ್ತು ಬೀಜ ಇಲ್ಲ, ಗೊಬ್ಬರ ಇಲ್ಲ, ಆ ಒಳ್ಳೆ ಕಾಲುವೆಗಳೆಲ್ಲ ನೀರು ಬಿಡ್ತಕ್ಕಂಥ ಕೆ ಆರ್ ಎಸ್ ಸುತ್ತ ಎಲ್ಲರೂ ಬಿದ್ದು ಬಿದ್ದ ಕೆನಾಲ್ಯಾಗ ಬಿದ್ದು ಸಹಾಯಕತ್ತಾರ. ಅದನ್ನೆತ್ತದಕ್ಕ ದೊಡ್ಡ ಅಡ್ವರ್ಟೈಸ್ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ಕಾರನ್ನ ಮೇಲೆತ್ತಿದ್ದೇವೆ. ನಾಚಿಗಿಲ್ದು ನನ್ನ ಮಕ್ಕಳೇ, ನಿಮಗೇನ ನಾಚಿಗೆ ಮಾನ ಮರ್ಯಾದೆ ಅದ? ಸತ್ತವ್ರನ್ನ ಎತ್ತಕ್ಕೆ ಅಷ್ಟು ಬಿಲ್ಡಪ್ ಕೊಡೋದು, ಆ ಸಾಯ್ಲಾರ್ದಂಗ ರೋಡ್ ಮಾಡ್ತಕ್ಕಂಥ ಆಲೋಚನೆ ಮಾಡಿದ್ರೆ ಅವನ್ಯಾಕೆ ಹೋಗಿ ಕಾರನ್ನ ತಗೊಂಡು ಅದು ಕೆನಾಲ್ಯಾಗ ಬಿಡಕ್ ಹೋಗ್ತಾನೆ? ಆ ಒಳ್ಳೆ ನೀರಾವರಿ ಯೋಜನೆಗಳು ಎಲ್ಲಿ ಮಾಡಿರಿ? ಹೋಗ್ರಿ, ಬೇಕಿದ್ರೆ ಆಂಧ್ರಕ್ಕೆ ಹೋಗ್ರಿ, ತೆಲಂಗಾಣಕ್ಕೆ ಹೋಗ್ರಿ, ಶ್ರೀಶೈಲಕ್ಕೆ ಹೋಗಿ ಕೊಲ್ಲ ಕೋಲಾರ ತನಕ ನೀರ್ ತಗೊಂಡ್ ಬಂದ್ರು ಉಲ್ಟಾ ಅವು ಪೈಪ್ ಲೈನ್ಗಳ ಮೂಲಕ ತಗೊಂಡು ಬಂದು ನೀರು ಕೊಡಕತ್ತಾರ ಆಂಧ್ರದಾಗ ರೈತರಿಗೆ. ನಿಮ್ಮ ನಾಚಿಗೆ ಮಾನ ಮರ್ಯಾದೆಲ್ದ ಸರ್ಕಾರಕ್ಕ ಇದ್ದ ನೀರನ್ನ ಇದ್ದ ನೀರನ್ನ ರಾತಾರಾತ್ರಿಯಲ್ಲೇ ಮಾರ್ಕೊಂತೀರಿ ಬೇರೆ ರಾಜ್ಯಗಳಿಗೆ.
ಜಿಂದಾಲಿಗೆ ಮಾರಾಟ ಮಾಡ್ಯಾರ ಕರ್ನಾಟಕದ ನೀರು.
ಜಿಂದಾಲಿಗಂತೂ ಅದು ಹೇಳಬಾರ್ದು ಅವನಿಗೆ ಕಳ್ಳರಿಗೆ. ಮೂರ್ ಸಾವಿರದ ಮುನ್ನೂರ ಐವತ್ತೊಂದು ಎಕರೆ ಆಡಗಲು ಕೊಟ್ಟ ಸಿದ್ದರಾಮಯ್ಯ ಸರ್ಕಾರ. ಇದೇ ಸಿದ್ದರಾಮಯ್ಯನ ಹೇಳ್ದ, ಯಡಿಯೂರಪ್ಪ ಭ್ರಷ್ಟ, ಯಡಿಯೂರಪ್ಪ ಭ್ರಷ್ಟ. ಮತ್ತೆ ನೀನ್ ಯಾಕೆ ಮಾರ್ಕೊಂತಿಂದಿ? ಮತ್ ನೀನು ಕಡು ಭ್ರಷ್ಟ, ಅವನಕಿನ್ನ ದೊಡ್ಡ ಭ್ರಷ್ಟ ನೀನು. ಅವನನ್ನ ನೀನು ಒದರಾಡಿದ ಯಾವಾಗ ಅಧಿಕಾರಕ್ಕೆ ಬರ್ತದ, ನಾನು ಅಧಿಕಾರಕ್ಕೆ ಕಳ್ಕೊಂತೀನಿ ಅಂತೇಳಿ ಬಿಟ್ಕೊಟ್ಟ ಪಾಪ. ಮೂರ್ ಮೂರ್ ಸಾವಿರದ ಮುನ್ನೂರು ಎಕರೆ ಜಾಗನ ಜಿಂದಾಲಿಗೆ ಕೊಡ್ಲಿಲ್ಲ. ನೀನು ಆಡಾಗಲ ಒಯ್ದು ಅದು ಮೂರ್ ಸಾವಿರ ಎಕರೆ ರೈತರ ಜಮೀನು ಮಾರಾಟ ಮಾಡಿಬಿಟ್ಟಿ. ಮತ್ ನೀವೇನ್ ರೈತರಿಗೆ ಕೆಲಸ ಮಾಡಕತ್ತೀರಿ ನೀವು?